ಎಸ್, ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡೋದಕ್ಕೆ ಸೀನಿಯರ್ ರಿಪೋರ್ಟರ್ ದತ್ತರಾಜ್ ನಮ್ಮ ಜೊತೆಗೆ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ದತ್ತರಾಜ್, ಎಂಟು ದಿನಗಳ ಕಾಲ ಆ ಲಾಡ್ಜ್ ಅಲ್ಲಿ ನಡೆದಿದ್ದಾದ್ರೂ ಏನು? ಆ ಹುಡುಗಿ ಯಾರು, ಆ ಹುಡುಗ ಯಾರು, ಏನ್ ಕತೆ ಇವ್ರದ್ದು?
ಪ್ರಮೋದು, ಏನಂತಂದರೆ ಈ ಒಂದು ಮಡಿವಾಳದ ಗ್ರ್ಯಾಂಡ್ ಚಾಯ್ಸ್ ಅಂತ ಹೇಳಿ ಒಂದು ಲಾಡ್ಜ್ನಲ್ಲಿ ಒಬ್ಬ ಯುವಕ, ಇಪ್ಪತ್ತು ವರ್ಷದ ಯುವಕ ಸಾವನ್ನಪ್ತಾನೆ. ನಿನ್ನೆ ಒಂದು ಮಾಸ್ಟರ್ ಕೀ ಬಳಸ್ಕೊಂಡು ಇನ್ನೂ ಓಪನ್ ಮಾಡಿಲ್ಲಲ್ಲ ಇವರು, ಎಲ್ಲೂ ಹೋಗಿಲ್ಲ, ನಮ್ಮ ಬಿಲ್ಲು ಕೂಡ ಕಟ್ ಕೊಟ್ಟಿಲ್ಲಲ್ಲ ಅಂತ ಹೇಳಿ ಬಾಗಿಲು ತಡ್ತಾರೆ. ಬಾಗಿಲು ತಡೆದ ಕೂಡಲೇ ಅಲ್ಲಿ ಯಾರೂ ಕೂಡ ರೆಸ್ಪಾನ್ಸ್ ಇರಲ್ಲ. ಮಾಸ್ಟರ್ ಕೀ ತರ್ತಾರೆ, ಓಪನ್ ಮಾಡ್ತಾರೆ, ಒಳಗಡೆ ಒಂದು ಹೆಣ ಕಾಣಿಸುತ್ತೆ, ಮಲಗಿದ ರೀತಿಯಲ್ಲಿ ಇರುತ್ತೆ. ಅಕ್ಕಪಕ್ಕದಲ್ಲಿ ಅನ್ನ ಸಾಂಬಾರು ಉಳಿದಿರ್ತಕ್ಕಂಥ ಐಟಮ್ಗಳು ಬಿದ್ದಿರ್ತವೆ. ಇದಕ್ಕೆ ಇನ್ವೆಸ್ಟಿಗೇಷನ್ ಅದೇ ಕೂಡಲೇ ಅಲ್ಲಿನ ಗ್ರ್ಯಾಂಡ್ ಚಾಯ್ಸ್ನ ಏನು ಲಾಡ್ಜ್ ಹೋಟೆಲ್ನ ವ್ಯಕ್ತಿಗಳು ನೇರವಾಗಿ ಅಲ್ಲಿ ಮಡಿವಾಳ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಈ ರೀತಿಯಾಗಿ ಒಂದು ಸಾವಾಗಿದೆ, ಎಂಟು ದಿವಸದ ಹಿಂದೆ ಒಂದು ರೂಮ್ ಮಾಡಿದ್ರು ಅಂತ ಹೇಳಿ ಹೇಳಿ ಕಾಲ್ ಮಾಡ್ತಾ ಇದ್ದಂತೆ ಮಡಿವಾಳ ಇನ್ಸ್ಪೆಕ್ಟರ್ ಮೊಹಮ್ಮದ್ ಅವರು ಅಲ್ಲಿ ಒಂದು ಸ್ಥಳಕ್ಕೆ ಹೋಗ್ತಾರೆ, ಪರಿಶೀಲನೆಯು ಕೂಡ ಮಾಡ್ತಾರೆ. ಈ ಟೈಮಲ್ಲಿ ಕೆಲ ವಿಚಾರಗಳನ್ನು ಒಂದೊಂದೇ ಹೇಳೋಕೆ ಶುರು ಮಾಡ್ತಾರೆ. ಯಾವಾಗ ಬಂದ ಈ ವ್ಯಕ್ತಿ ಅಂತ ಇನ್ಸ್ಪೆಕ್ಟರ್ ಕೇಳ್ತಿದ್ದಂತೆ ಅಲ್ಲಿ ಲಾಡ್ಜ್ನ ಸಿಬ್ಬಂದಿ ಹೇಳ್ತಾರೆ, ಒಂದು ಹುಡುಗಿ ಜೊತೆ ವಿರಾಜಪೇಟೆಯ ಒಂದು ಹೆಣ್ಣುಮಗಳು, ಇವನ ಹೆಸರು ಬಂದು ತಕ್ಷಿತ್ ಅಂತ ಹೇಳಿ, ನಮಗಿಬ್ಬರು ಕೂಡ I D ಕಾರ್ಡ್ಗಳನ್ನು ಕೊಟ್ಟು ಗ್ರ್ಯಾಂಡ್ ಲಾಡ್ಜ್ ಏನು ಗ್ರ್ಯಾಂಡ್ ಚಾಯ್ಸ್ ಲಾಡ್ಜ್ ಏನಿದೆ ಅಲ್ಲಿ ಬಂದು ಬುಕ್ಕನ್ನು ಮಾಡ್ತಾರೆ. ರೂಮಲ್ಲಿ ಒಂಬತ್ತನೇ ತಾರೀಕಿಂದ ಹಿಡಿದು ಕಳೆದ ಎರಡು ದಿನಗಳ ಹಿಂದೆವರೆಗೂ, ಅಂದರೆ ಒಂದು ಎಂಟರಿಂದ ಒಂಬತ್ತು ದಿವಸದವರೆಗೂ ಕೂಡ ಆ ಒಂದು ಲಾಡ್ಜ್ನಲ್ಲೇ ವಾಸವಾಗಿರ್ತಾರೆ. ಈ ಸಂದರ್ಭದಲ್ಲಿ ಊಟ ಪಾಠ ಎಲ್ಲವೂ ಕೂಡ ಅಲ್ಲೇ ಆಗುತ್ತೆ. ಇದು ಹಳೆ ವಿಚಾರವನ್ನು ಕೇಳ್ಕೊಂಡು ಈ ರೀತಿಯ ಸತ್ತಿದಾನಲ್ಲ, ಆ ಹುಡುಗಿ ಎಲ್ಲಿ ಹೋದ್ಲು ಅಂತ ಹೇಳಿ ಆ ಹುಡುಗಿಗೆ ಫೋನ್ ಹಾಯಿಸುವಂಥ ಕೆಲಸವನ್ನು ಮಡಿವಾಳ ಪೊಲೀಸ್ನವ್ರು ಮಾಡ್ತಾರೆ. ಈ ಟೈಮಲ್ಲಿ ಹುಡುಗಿ ಮ ವಿರಾಜಪೇಟೆ, ಒಂದು ಮಡಿಕೇರಿ ವಿರಾಜಪೇಟೆಯಲ್ಲಿ ಇದ್ದಾಳೆ ಅನ್ನೋದು ಗೊತ್ತಾಗುತ್ತೆ. ಅವಳು ರೆಸ್ಪಾನ್ಸ್ ಮಾಡಿ ಹೇಳ್ತಾಳೆ, ಈ ರೀತಿಯಾಗಿ ನಮಗೆ ನಾವಿಬ್ಬರು ಕೂಡ, ಹುಡುಗ ತಕ್ಷಿತ್ ಬಂದು ಪುತ್ತೂರಿನವನು, ನಾನು ಬಂದು ವಿರಾಜಪೇಟೆ ಏನಿದೆ ಅಲ್ಲಿನವಳು, ನಾವಿಬ್ಬರು ಕೂಡ ಪಣಂಬೂರ್ನ ಒಂದು ಕಾಲೇಜ್ನಲ್ಲಿ ಬಿ ಬಿ ಎ ಓದ್ತಾ ಇದ್ವಿ. ಕಳೆದ ವರ್ಷ ಏನಾಗುತ್ತೆ, ನಮ್ಮಿಬ್ಬರದು ಕೂಡ ಬ್ಯಾ ಬ್ಯಾಕ್ಲಾಗ್ಸ್ ಇರೋಕ್ಕೋಸ್ಕರ ಇಬ್ಬರು ಕೂಡ ಡ್ರಾಪ್ಔಟ್ ಆಗಿ ನಮ್ಮ ನಮ್ಮ ಮನೆಗೆ ಬಂದು ಸೇರ್ಕೊಂಡಿದ್ವಿ. ಆತ ಪುತ್ತೂರ್ಗೆ ಹೋಗಿದ್ದ, ನಾನು ವಿರಾಜಪೇಟೆಗೆ ಹೋಗಿದ್ದೆ. ಇಬ್ಬರ ನಡುವೆ ಕೂಡ ಕನೆಕ್ಷನ್ ಇರಲಿಲ್ಲ. ಅದಾದ ಮೇಲೆ ಕಳೆದ ಐದಾರು ತಿಂಗಳಿಂದ ಇಬ್ಬರ ನಡುವೆನೂ ಕೂಡ ಸಂಪರ್ಕಕ್ಕೆ ಬಂದ್ವಿ. ಬಿಟ್ಟಿರಲಾರ್ದಂತಹ ಅನುಬಂಧ ಕಾಡೋಕೆ ಶುರುವಾಯಿತು. ಪ್ರೀತಿ ಅಷ್ಟಕ್ಕೆ ಮುಲ್ ನಿಲ್ಬಾರ್ದು, ಪೂರ್ಣ ವಿರಾಮ ಸಿಗಬಾರ್ದು ಅಂತ ಹೇಳಿ ಇಬ್ಬರ ನಡುವೆ ಫೋನ್ ಕಾಂಟ್ಯಾಕ್ಟ್ ಆಯಿತು. ಎಲ್ಲಾದರೂ ಸಿಗಬೇಕು, ಇಬ್ಬರು ಕೂಡ ಬೆರಿಬೇಕು ಅಂತ ಹೇಳಿ ರೆಡಿ ಆಗ್ತಾರೆ. ಅದೇ ರೀತಿಯಾಗಿ ಪುತ್ತೂರಿನಲ್ಲಿರ್ತ ತಕ್ಷಿತ್ತು ತನ್ನ ತಂದೆ ತಾಯಿ ಬಳಿ ನಾನು ಮೈಸೂರಿನಲ್ಲಿ ಯಾವುದೋ ಒಂದು ಕೋರ್ಸ್ ಮಾಡ್ತೀನಿ ಅಂತ ಹೇಳಿ ಹೇಳ್ಕೊಂಡು ನೇರವಾಗಿ ಬೆಂಗಳೂರಿಗೆ ಬರ್ತಾನೆ. ಅದೇ ರೀತಿಯಾಗಿ ಈ ಹೆಣ್ಣುಮಗಳು ಏನು ಹೇಳ್ಕೊಂಡು ಬಂದ್ಲು ಏನೋ ಗೊತ್ತಿಲ್ಲ, ವಿರಾಜಪೇಟೆಯವಳು ನೇರವಾಗಿ ಬೆಂಗಳೂರಿಗೆ ಇಬ್ಬರು ಕೂಡ ಬರ್ತಾರೆ. ಅದಾದಮೇಲೆ ಗ್ರ್ಯಾಂಡ್ ಚಾಯ್ಸ್ ಲಾಡ್ಜ್ ಏನಿದೆ ಮಡಿವಾಳ, ಅಲ್ಲಿ ಒಳಗಡೆ ಹೋಗಿ ಒಂದು ರೂಮ್ ಫಿಕ್ಸ್ ಮಾಡ್ಕೊಂಡು ಒಂಬತ್ತನೇ ತಾರೀಕಿಂದ ಕಳೆದ ಎರಡು ದಿನ ಅಂತ ಹೇಳಿದ್ರೆ ಎಂಟು ದಿವಸದವರೆಗೂ ಕೂಡ ಈ ಒಂದು ಆ ಒಂದು ಭಾಗದಲ್ಲಿ ಇದ್ದು ಅಲ್ಲಿ ಊಟವನ್ನು ಮಾಡ್ಕೊಂಡು ಬೆಳಿಗ್ಗೆ ಎಲ್ಲ ಅಲ್ದಾಟ, ಮಧ್ಯಾಹ್ನ ಊಟ ಮಾಡ್ಕೊಂಡು ಬಂದು ಮತ್ತೆ ಮಲಗೋದು, ಇದೆಲ್ಲ ಕೆಲಸಗಳು ಆಗ್ತಾಯಿದ್ವು.
ಇದೊಂದು ಎರಡು ದಿವಸದ ಹಿಂದೆ ಏನು ಊಟ ಎಲ್ಲ ಮುಕ್ ಎಲ್ಲೋ ಒಂದು ಸ್ವಿಗ್ಗಿಯಲ್ಲಿ ಒಂದು ಆರ್ಡರ್ ಮಾಡಿದ್ರಂತೆ ಇಬ್ಬರು ಕೂಡ. ಆ ಸ್ವಿಗ್ಗಿಯ ಫುಡ್ ಕೂಡ ಬರುತ್ತೆ, ತಿಂತಾರೆ. ತಿಂದಾದ ಮೇಲೆ ಅವರಿಗೆ ಫುಡ್ ಪಾಯ್ಸನ್ ಆಯಿತು. ಫುಡ್ ಪಾಯ್ಸನ್ ಆದಮೇಲೆ ಅದಕ್ಕೊಂದು ಮಾತ್ರೆಯನ್ನು ಹತ್ತಿರದ ಮೆಡಿಕಲ್ಗೆ ಹೋಗಿ ತಗೊಂಡು ಬಂದು ಅಲ್ಲಿ ತಿನ್ಕೊಂಡ ನಂತರದಲ್ಲಿ ಹುಡುಗಿ ಸ್ವಲ್ಪ ರಿಕವರಿ ಆಗ್ತಾಳೆ, ಅಲ್ಲಿಂದ ಹೋಗುವಂತಹ ಕೆಲಸಗಳು ಮಾಡ್ತಾಳೆ. ಏನು ನಿನ್ನೆ ನಿನ್ನೆ ಸಂಜೆ ಸಮಯದಲ್ಲಿ ಈ ವಿಚಾರ ಗೊತ್ತಾಗುತ್ತೆ. ಹುಡುಗ ಒಬ್ಬನೇ ಇರ್ತಾನೆ, ಈ ರೀತಿಯಾಗಿ ಸಾವನ್ನಪ್ಪಿದ್ದಾನೆ ಅಂತ ಗೊತ್ತಾಗುತ್ತೆ. ಆದರೆ ಇದು ಫುಡ್ ಪಾಯ್ಸನ್ನಿಂದ ಆಯ್ತಾ, ಹುಡುಗಿ ಎಲ್ಲಾದರೂ ಬ್ರೇಕಪ್ ಮಾಡಿದ್ಲು ಅಂತ ಹೇಳ್ಕೊಂಡು ಯಾವ್ದಾದ್ರು ವಿಷದ ಐಟಮ್ ತಗೊಂಡು ಬಂದು ಈತ ತಿನ್ನ, ಅಥವಾ ಇನ್ನೊಂದು ಯಾವುದೋ ರೀತಿಯಲ್ಲಿ ಇಲ್ಲ ಇಬ್ಬರ ನಡುವೆನೂ ಇದ್ದಾಗ ಈ ಹುಡುಗಿನೇ ಏನಾದರೂ ವಿಷಪ್ರಾಶನ ಮಾಡಿಸಿರ್ಬೋದಾ, ಅಥವಾ ಬೇರೆ ಯಾವ ಒಬ್ಬ ಒಬ್ಬ ವ್ಯಕ್ತಿ ಹೊರಗಡೆಯಿಂದ ಬಂದಂಥವನು ಈ ರೀತಿಯಾಗಿ ಅನಾಹುತವನ್ನು ಅಥವಾ ಈ ರೀತಿಯಾಗಿ ಆತನನ್ನು ಕೊಲೆಗೈದ್ನ, ಅಥವಾ ಇನ್ನೇ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಆಯ್ತಾ ಅನ್ನೋದ್ರ ಬಗ್ಗೆನೂ ಕೂಡ ಸ್ಪಷ್ಟವಾದಂಥ ಮಾಹಿತಿ ಇಲ್ಲ. ಇನ್ನೊಂದು ವಿಚಾರ ಬಂದು ಸ್ವಿಗ್ಗಿಯಲ್ಲಿ ಒಂದು ಒಂದು ಫುಡ್ಡನ್ನು ಕೂಡ ಆರ್ಡರ್ ಮಾಡ್ತಾರೆ. ಆ ಫುಡ್ ಎಲ್ಲಾದರೂ ಕೆಟ್ಟಿದ್ದು ಅದು ಫುಡ್ ಪಾಯ್ಸನ್ ಆಗಿ ಫುಡ್ ಪಾಯ್ಸನ್ನಿಂದ ಅದು ಅತಿರೇಕಕ್ಕೆ ಹೋಗಿ ಸಾವನ್ನಪ್ಪಿರ್ಬೋದಾ, ಈ ಎಲ್ಲ ಶಂಕೆಗಳನ್ನು ಪೊಲೀಸರು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಸಂಬಂಧಪಟ್ಟಾಗೆ ಒಂದು ಯು ಡಿ ಆರ್ ಅಂದರೆ ಆತ್ಮಹತ್ಯೆ ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದಾರೆ. ಎಫ್ ಎಸ್ ಎಲ್ನ ರಿಪೋರ್ಟು ಬರ್ತಾ ಇದ್ದಂತೆ ಗೊತ್ತಾಗುತ್ತೆ ಏನಾಯಿತು, ಎತ್ತಾಯಿತು, ಯಾವ ಒಂದು ಕಾರಣಕ್ಕೋಸ್ಕರ ಆಯಿತು. ಹುಡುಗಿನೂ ಕರೆದು ವಿಚಾರಣೆ ಮಾಡುವಂಥ ಕೆಲಸ ಆಗುತ್ತೆ. ಒಂದು ವೇಳೆ ಹುಡುಗಿನೇ ಎಲ್ಲರೂ ಇಲ್ಲಿ ಮಸ್ಲತ್ ಮಾಡಿದರೆ ಆ ಹುಡುಗಿ ಅರೆಸ್ಟ್ ಆಗ್ತಾಳೆ, ಇಲ್ಲ ಅಂತ ಹೇಳಿದ್ರೆ ಬೇರೆ ಯಾರೋ ವ್ಯಕ್ತಿಗಳು ಆ ಸ್ವಿಗ್ಗಿ ಅಥವಾ ಝೊಮ್ಯಾಟೊದವರು ಈ ರೀತಿಯಾಗಿ ಫುಡ್ ತಂದು ಕೊಟ್ಟರು ಅಂತ ಹೇಳಿದ್ರೆ ಮೂರನೇ ವ್ಯಕ್ತಿಗಳಿಂದ ಈ ರೀತಿ ಆಗ್ಬೋದಾ, ಅಥವಾ ಈ ಇನ್ವೆಸ್ಟಿಗೇಷನ್ ಯಾವ್ಯಾವ ರೀತಿಯಲ್ಲಿ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಅದಕ್ಕೋಸ್ಕರ ಈಗ ಮಡಿವಾಳ ಪೊಲೀಸ್ನವರು ಸಾಕಷ್ಟು ಮಜಲಿನಲ್ಲಿ ವಿಚಾರಣೆ ಮಾಡಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನೋಡಬೇಕು. ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ದತ್ತರಾಜ್.